ಡೈರಿ ಫಾರ್ಚೂನ್ ತಮ್ಮ ಹಸುಗಳಿಗೆ ಬಳಸಿ ಯಶಸ್ಸು ಕಂಡ ರೈತರ ಯಶೋಗಾಥೆಗಳನ್ನು ನೀವೇ ಕೇಳಿ.
ಇದು ಹಾಕೋದ್ರಿಂದ SNF quality, main quality. ಹಾಲು ಕ್ಯಾನು ಮನೆ ಹತ್ರ ಹಾಲು ಮತ್ತೆ ವಾಪಸ್ ಬರೋದಿಲ್ಲ, ಮೇಯ್ನ್ ರೀಸನ್ನು. ಆಮೇಲೆ ಒಳ್ಳೆ ಪೇಮೆಂಟ್ ಬರುತ್ತೆ. ನಾನು ಉಪಯೋಗಿಸ್ತಾ ಇದ್ದೀನಿ, ನೀವು ಉಪಯೋಗಿಸಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಾವು ಯೂಸ್ ಮಾಡ್ತಾ ಇರೋದು ಇತ್ತೀಚೆಗೆ ಕಂಡಂತ ಡೈರಿ ಫಾರ್ಚೂನ್.
ಓಕೆ.
ಯಾಕೆಂದ್ರೆ ಆ ಫುಡ್ ಯೂಸ್ ಮಾಡಿದ್ಮೇಲೆ calcium content, liver tonic, fat, SNF ಹೆಚ್ಚಳ, ಹಾಲಿನಲ್ಲಿ ಸುಧಾರಣೆ, ಆರೋಗ್ಯದಲ್ಲಿ ಸುಧಾರಣೆ, ಗರ್ಭಧಾರಣೆಯ ನ್ಯೂನತೆ ಇದ್ರೆ ಅದು ಕೊರತೆ ಇದ್ರೆ ಅದು ಪ್ರಾಬ್ಲಮ್ಗೂ ಒಂದು ತುಂಬಾ ಇದಾಗಿದೆ. ಸೊ ಡೈರಿ ಫಾರ್ಚೂನ್ ಫುಡ್ ಅಲ್ಲಿ ಈ ತರ ಒಂದು 5 ಕಂಟೆಂಟ್ ನ ಕೊಡ್ತಾ ಇದ್ದಾರೆ ಮಿಕ್ಸ್ ಮಾಡಿ. ಅದು Mineral mixture ಅಂತ ಕೊಡ್ತಾರೆ.
Okay. Okay sir.
So ಅದು ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ಎಲ್ಲದೂ ಕೂಡ ಇದು ಆಯುರ್ವೇದಿಕ್ ಆಗಿ ನಮಗೆ ಸಿಗ್ತಾ ಇದೆ.
ಇದೇ ರೀತಿ ನೀವು ಈ ಯಶಸ್ಸಿನ ಸಾಲಿನಲ್ಲಿ ಸೇರಬೇಕಾ? ನಿಮ್ಮ ನಂಬರ್ ಅನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಂಡು ಡೈರಿ ಫಾರ್ಚೂನ್ ನಿಮ್ಮ ಮನೆ ಬಾಗಿಲಿಗೆ.